Welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ವಿಡಿಯೋ ಮಾಡ್ತಿರೋದೇನೆಂದರೆ, ನಾನು ಸ್ವಲ್ಪ Zudio ದಲ್ಲಿ shopping ಮಾಡಿದ್ದೆ, ಅದ್ರದ್ದು ಕ್ಲಾತ್ಗಳನ್ನ ತೋರಿಸೋಣ ಅಂತ ಹೇಳಿ. ಫಸ್ಟ್ ನೋಡಿ, ನಾನು ಇದೊಂದು ಶ್ರಗ್ ನಾನು ತೊಗೊಂಡಿದ್ದೆ. ತುಂಬ ಚೆನ್ನಾಗಿದೆ ಶ್ರಗ್, ನೋಡ್ಬೋದು ಯಾವ ಥರದ್ದು, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗಿದು. ಕ್ವಾಲಿಟಿನೂ ಇಷ್ಟ ಆಯಿತು. ಡೌನಲ್ಲಿ ಈ ಥರ ಇದೆ, ನೋಡ್ಬೋದು ಹೇಗೆ ಕಾಣ್ತಾ ಇದೆ ನಿಮಗೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ನನಗೆ. ಸೊ ಇದ್ರ ಪ್ರೈಸ್ ಬಂದುಬಿಟ್ಟು 799. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಮತ್ತು ನಾನು ಲೆಗಿನ್ಸ್ ತೊಗೊಂಡೆ. ಲೆಗಿನ್ಸ್ ನನಗೆ 299 ರುಪೀಸು. Zudio ದಲ್ಲಿ ಲೆಗಿನ್ಸ್ಗಳ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಮತ್ತು ನಾನಿದು 1.5 ಇಯರಿಂದ ಒಂದು ಆಲ್ರೆಡಿ ನಾನು ಒಂದು ತೊಗೊಂಡಿದ್ದೆ ಲಾಸ್ಟ್ ಇಯರ್, ತುಂಬ ಚೆನ್ನಾಗಿ ಬಂತು. ಹಾಗಾಗಿ ನಾನು ಇದೊಂದು ಪರ್ಚೇಸ್ ಮಾಡಿದೆ. ಸ್ಟ್ರೆಚಬಲ್ ಇದೆ, ತುಂಬ ಚೆನ್ನಾಗಿ, ಕ್ವಾಲಿಟಿನೂ ಚೆನ್ನಾಗಿದೆ. ಇದು ಕೂಡ ನನಗೆ 299 ರುಪೀಸ್. ಇದು ಎಲ್ಲ ಕಲರು ಅವೈಲಬಲ್ ಇದೆ ಅಲ್ಲಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ, ನೋಡ್ಬೋದು ಇಲ್ಲಿ ನಿಮಗೆ. ಇಲ್ಲಿ ನೋಡಿ, ಇದೊಂದು ವೈಟ್ ಒಂದು ತೊಗೊಂಡಿದ್ದೀನಿ. ಮತ್ತು ನಾನು ಇನ್ನು ಎರಡು ಬ್ಲ್ಯಾಕ್ ಕೂಡ ತೊಗೊಂಡೆ, ಬ್ಲ್ಯಾಕು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ, ಕಂಫರ್ಟಬಲ್ ಇದೆ. ಏನು ಮಾಡ್ತೀವಿ ನಾವು, ಬಿಡು ನಮಗೆ 200ಗೆ ಸಿಗತ್ತಲ್ಲ ಅಂಥೇಳಿ ನಾವು ತೊಗೊಳ್ಳಲ್ಲ. ಬೇಕಂದರೆ ನಮಗೆ ತುಂಬ ಲೆಗಿನ್ಸ್ ಬೇಕಾಗ್ತದೆ ಎಲ್ಲ ಡ್ರೆಸ್ ಮ್ಯಾಚಿಂಗಿಗೆ ಅಂಥೇಳಿ. ಸೊ ಅವಾಗ ನಾವು 200 ಪ್ರೈಸಿಗೆ ಹೋಗ್ಬಿಡ್ತೀವಿ. ಸೊ ದಯವಿಟ್ಟು ಹಂಗೆ ಮಾಡಬೇಡಿ. ಹಂಗೆ ಮಾಡಿದ್ರೆ ಈ ಸ್ಟ್ರೆಚಬಲ್ ಎಲ್ಲ ಫುಲ್ಲು ಹೋಗ್ಬಿಡುತ್ತೆ. ಆಮೇಲೆ ಇಲ್ಲಿ ನಮಗೆ ಕಂಫರ್ಟಬಲ್ ಆಗಲ್ಲ, ಕಂಫರ್ಟಬಲಾಗಿ ಕುತ್ಕೊಳ್ಳಲ್ಲ, ಸ್ಪ್ರಿಂಗ್ ಎಲ್ಲ ಕರೆಕ್ಟಾಗಿ ಕುತ್ಕೊಳ್ಳಲ್ಲ. ಸೊ ಅವಾಗ ಚೆನ್ನಾಗಿ ಕಾಣಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಕ್ವಾಲಿಟಿದೇ ಇರಲಿ ಅಂತೇಳಿ 1 ಇಯರ್ ಆದರೂ ಕೂಡ ಇದು ನಾನು ಹೇಗೆ ತೊಗೊಂಡಿರ್ತೀನಿ ಹಾಗೆ ಇರುತ್ತೆ. ಕಲರ್ ಕೂಡ ಹೋಗಲ್ಲ, ಡಲ್ಲು ಆಗಲ್ಲ. ಅದೇ ನಾನು 200 ರುಪೀಸ್ 150 ರುಪೀಸಿಗೆ ತೊಗೊಂಡ್ರೆ ಅದು ಫುಲ್ಲು ನಮಗೆ ಕಲರ್ ಕೂಡ ಡಲ್ ಆಗುತ್ತೆ, ಮತ್ತು ಒಂಥರ ಗುಂಚು ಥರ ಎದ್ಬಿಡುತ್ತೆ ಫುಲ್ಲು. ಹಾಗಾಗಿ ನಾನು ಅದೇನು ತೊಗೊಳೋದು ಬೇಡ ಅಂತ ಡಿಸೈಡ್ ಮಾಡಿದ್ದೆ. ಮತ್ತು ಇದು ನೋಡಿ, ನನ್ನ ಮಗನಿಗೆ ಟೀ ಶರ್ಟ್ಸು. ನನ್ನ ಮಗನಿಗೆ ಥಾಟ್ಸ್ಗಳಿಷ್ಟ. ಸೊ ಇದರಲ್ಲಿ if it's not risky what's the fun, ಈ ಥರ ಥಾಟ್ಸ್ಗಳಿರೋ ಟೀ ಶರ್ಟ್ಸ್ ಅಂದರೆ ತುಂಬ ಇಷ್ಟ ಅವನಿಗೆ. ಸೊ ಹಾಗಾಗಿ ಈ ಥರ ನಾನು ಥಾಟ್ಸ್ಗಳು ಹುಡುಕಿ ಹುಡುಕಿ ತೊಗೊಂಡು ಬಂದೆ. ಸೊ ತುಂಬ ಚೆನ್ನಾಗಿದೆ, ಅವನಿಗೆ ತುಂಬ ಖುಷಿ ಆಯಿತು. ಅವ್ನು ಹೆಗ್ತಾ ಇದ್ದ, ಅಮ್ಮಮ್ಮ ತುಂಬ ಚೆನ್ನಾಗಿದೆ ಅಮ್ಮ ಇದು ಟೀ ಶರ್ಟ್ಸ್ ಅಂತ ಹೇಳಿ. ಇದು ಅಷ್ಟೇ, believe in your self more. ಇವೆಲ್ಲ ಟೀ ಶರ್ಟ್ಸ್ಗಳ ಪ್ರೈಸ್ ಬಂದುಬಿಟ್ಟು 199 ರುಪೀಸು ಎಲ್ಲ ಟೀ ಶರ್ಟ್ಗಳು ಸೇರಿಬಿಟ್ಟು. ಇದೊಂದು ಎರಡು ಕಲರು, ಮೆರೂನ್ ಮತ್ತು ಇದು. ಎಲ್ಲದ್ರ ಮೇಲೆ ಒಂದು act like the person you want to become. ಎಷ್ಟು ಥಾಟ್ಸ್ ಇದೆ, ಚೆನ್ನ ಚೆನ್ನಾಗಿ ಥಾಟ್ಸ್ ಇದೆ. ಸೊ ನನಗೆ ತುಂಬ ಖುಷಿ ಆಯಿತು. ಇದು ಒಂದು ನೋಡಿ, ಇದು ಎಷ್ಟು ಚೆನ್ನಾಗಿದೆ, achieve believe inspire. So 1 2, ಇದೊಂದು ಪರ್ಪಲ್ ಇದು ಸಾರಿ ಮೆಹಂದಿ ಕಲರ್ ಇದೆ ಇದು. ಇದು ಮೆರೂನ್ ಕಲರ್ ಒಂದು ತೊಗೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ನೋಡ್ಬೋದು ಇಲ್ಲಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಟೀ ಶರ್ಟ್ಸ್. ಇವು ಗಂಡು ಮಕ್ಕಳಿಗೆ ರಫ್ ಆ್ಯಂಡ್ ಟಫ್ ರೀ. ಒಂದೊಂದ್ಸತಿ ಅವರು ಎಲ್ಲಾದರೂ shopping ಅಂತ ಹೇಳಿದ್ರೆ ಹೊರಗೆ ಕರ್ಕೊಂಡೋಗಿ ಮನೆಗೆ ಬಂದಮೇಲೆ ಡ್ರೆಸ್ಸೇ ತೆಗಿಯಲ್ಲ ಈ ಮಕ್ಕಳು, ಅದೇ ಡ್ರೆಸ್ಸಲ್ಲೇ ಮಲ್ಕೊಳ್ಳೋದು, ಅದೇ ಡ್ರೆಸ್ಸಲ್ಲೇ ಇದ್ಬಿಡ್ತಾರೆ. ಸೊ ಆ ಟೈಮಲ್ಲಿ ಇದೇ ಈ ಥರದ್ದೇ ರಫ್ ಆ್ಯಂಡ್ ಟಫ್ ಇರೋ ಥರದ್ದು ಒಳ್ಳೇದು.
ನನ್ನ ಮಗಳಿಗೊಂದು, ನನ್ನ ಮಗಳದ್ದು ಬಟ್ಟೆ ತುಂಬ ಕಾಸ್ಟ್ಲಿ ಇದೆ. ಆ್ಯಕ್ಚುಲಿ ಅವಳಿಗಿರೋದೀಗ 4.5 ಮಂತ್ಸು, ಇದು 12 to 18 months ಬಟ್ಟೆ ಅಂತೆ ಬರುತ್ತೆ. ಆದರೆ ಅವಳಿಗೆ ಇದು ಹಾಕ್ಬೋದು, ಸ್ವಲ್ಪ ಲೂಸ್ ಆಗಿದೆ. 149 ರುಪೀಸ್. ಮಕ್ಕಳ ಬಟ್ಟೆ, ಚಿಕ್ಕ ಚಿಕ್ಕ ಮಕ್ಕಳ ಬಟ್ಟೆ ಕಾಸ್ಟ್ಲಿ ಇದೆ. 149, 179 ಆ ಥರ ಇದೆ, ಅದು ಕಾಸ್ಟ್ಲಿ ಇದೆ. ಬೆಟರ್ ನಾವು ಅಲ್ಲಿ ನನ್ನ ಮಕ್ಕಳ ಬಟ್ಟೆನ ರೆಫರ್ ಮಾಡಲ್ಲ. ಏನಿದ್ರು ಸ್ವಲ್ಪ ನನ್ನ ಮಗ ಒಂದು 11, 12 ಇಯರ್ಸ್ ಅವನಾಗಿರೋದ್ರಿಂದ ನಾನು ಹೇಳ್ತೀನಿ, ನನ್ನ ಮಗಳಿಗೆ ಏನು ತೊಗೊಂಡಿಲ್ವ ಅಂತ, ಅದಕ್ಕೋಸ್ಕರ ಒಂದು ಇದು ತೊಗೊಂಡೆ ಅಷ್ಟೇ, 149 ಟಾಪ್ ಅಷ್ಟೇ. ಇದು ಚೆನ್ನಾಗಿದೆ, ಕ್ಲಾತ್ ಎಲ್ಲ ಚೆನ್ನಾಗಿದೆ, ಬಟ್ ಅದು ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು ಅಷ್ಟೇ ನನಗೆ. ಯಾಕಂದರೆ ಬರೀ 149ಗೆ ಬರೀ ಟಾಪ್ ಅಷ್ಟೇ, 179ಗೂ ಟಾಪ್ ಅಷ್ಟೇ, ಪ್ಯಾಂಟ್ ಇಲ್ಲ. ಸೊ ಒಂದು ಸ್ಕರ್ಟ್ ತೊಗೊಂಡ್ರೆ ಅಷ್ಟೇ, ಸ್ಕರ್ಟ್ ಅಷ್ಟೇ ಬರುತ್ತೆ, ಅದ್ರ ಮೇಲೆ ಟಾಪ್ ಬರಲ್ಲ 179ಗೆ. ಅಲ್ಲಿ 300, 350 ರುಪೀಸ್ಗೆ ನಮಗೆ ಟಾಪ್ ಮತ್ತು ಸ್ಕರ್ಟ್ ಎರಡೂ ಸಿಗುತ್ತೆ, ಆ ಥರ ಇದೆ. ಸೊ ಬೇರೆ ಕಡೆ ನಾವೆಲ್ಲ ಹುಡುಕಿದ್ರೆ, ವಿಶಾಲ್ ಮಾರ್ಕೆಟ್ ಅದೆಲ್ಲ ಕಂಪೇರ್ ಮಾಡಿದ್ರೆ ನಮಗೆ ರೀಸನಬಲ್ ಪ್ರೈಸ್ ಇದೆ. ಇಲ್ಲಿ Zudio ದಲ್ಲಿ ಇದು ಕ್ಲಾತ್ ಮಾತ್ರ ಸೂಪರಾಗಿದೆ, ಕ್ಲಾತ್ ಬಗ್ಗೆ ನಾನು ಮಾತಾಡಲ್ಲ, ಕ್ಲಾತ್ ಸೂಪರ್ ಇದೆ. ಬಟ್ ಮಕ್ಕಳ ಬಟ್ಟೆ ಏನು ಬೆಳೀತಿರ್ತಾವಲ್ಲ, ಏನಕ್ಕೆ ಅವಶ್ಯಕತೆ. ಸೊ ಹಾಗಾಗಿ ನಾನು ಇದೊಳಗೆ ಒಂದೇ ಒಂದು ಟಾಪ್ ತೊಗೊಂಡು ಬಂದೆ. ನನ್ನ ಹಸ್ಬೆಂಡು ನೈಟ್ ಪ್ಯಾಂಟ್ ತೊಗೊಂಡ್ರು ಅವರು, ನನ್ನ ಹಸ್ಬೆಂಡು. ಸೊ ಈ ನೈಟ್ ಪ್ಯಾಂಟ್ಸ್ ಕೂಡ ತುಂಬ ಕ್ವಾಲಿಟಿ ಇದೆ, ಸೂಪರಾಗಿದೆ ಮಾತ್ರ, ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅವರಿಗೆ. ಇದು ನೋಡ್ಬೋದು ನೀವು, ಸೂಪರ್ ಕ್ವಾಲಿಟಿ ಇದೆ. ಮತ್ತು ಪಾಕೆಟ್ ಇದೆ, ಬ್ಯಾಕ್ ಪಾಕೆಟು, ಫ್ರಂಟ್ ಪಾಕೆಟ್ ಎಲ್ಲ ಪಾಕೆಟ್ಸ್ಗಳೆಲ್ಲ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ನೋಡ್ಬೋದು ಹೇಗಿದೆ ನೋಡ್ಬೋದು ನೀವು, ಕ್ವಾಲಿಟಿ ವೈಸ್ ಸೂಪರಾಗಿದೆ ರೀ Zudio ದಲ್ಲಂತೂ ಎಲ್ಲ ಬಟ್ಟೆಗಳು. ಇದೊಂದು ಎರಡು ತೊಗೊಂಡ್ವಿ ಅವರು, ಎರಡು. ಸೊ ಇದು ಸ್ಟ್ರೆಚಬಲ್ ಇದೆ, ಇದು ಸ್ಟ್ರೆಚಬಲ್ ಇದೆ. ಇದು ತೊಗೊಂಡ್ರು. ಮತ್ತೆ ಒಂದು ಸ್ವಲ್ಪ ಥಿಂಗ್ಸ್ಗಳು ತೊಗೊಂಡಿದ್ದೀನಿ ನಾನು, ಇದೊಂದು ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ ನಾನು ಥಿಂಗ್ಸ್ಗಳು. ಇದೊಂದು ಬೋ ತೊಗೊಂಡೆ ನಾನು, ಕಾಣ್ತಿದೆನಾ? ಇದು ನಾನು ಪ್ಯಾಕ್ ಓಪನ್ ಮಾಡಿಲ್ಲ, ನೋಡ್ಬೋದು. ಇದು ಬೇರೆ ಕಡೆ ಎಲ್ಲ ಕ್ವಾಲಿಟಿದು 150 ರುಪೀಸ್ ಇದೆ. ಇದು ಜಸ್ಟ್ ನನಗೆ 79 ರುಪೀಸಿಗೆ ತೊಗೊಂಡೆ ನೋಡಿ. ಮೇಕಪ್ ಮಾಡ್ಕೊಳ್ಳೋಕೆ ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು, ಹಾಗಾಗಿ ಇದನ್ನೊಂದು ತೊಗೊಂಡೆ. ನೆಕ್ಸ್ಟ್ ನಾನು ಅಲ್ಲಿ ಲೇಡೀಸ್ ಪ್ಯಾಂಟೀಸ್ ಕೂಡ ತುಂಬ ರೀಸನಬಲ್ ಪ್ರೈಸ್ ಇದೆ, 249 ಇದೆ ಇದು. ಸೊ ಪ್ಯಾಂಟೀಸ್ಗಳ ಕೂಡ ತುಂಬ XL, XXL, small ಎಲ್ಲ ಸೈಜ್ಗಳು ಅವೈಲಬಲ್ ಇದೆ. ಕ್ವಾಲಿಟೀಸು ತುಂಬ ಚೆನ್ನಾಗಿದೆ. ಸೊ ಒಂದು ಸೆಟ್ಟಿಗೆ 3 ಪೀಸಸ್ ಇದೆ, ಅದು 249 ರುಪೀಸು. ಒಂದೊಂದು ತೊಗೊಂಡಿದ್ದೀನಿ ಸೆಟ್ಟು. ನೆಕ್ಸ್ಟು ಈ ಸಾಕ್ಸ್ ತೊಗೊಂಡೆ ನಾನು. ಸಾಕ್ಸ್ ರುಪೀಸ್ ಬಂದುಬಿಟ್ಟು 49 ರುಪೀಸ್ ನೋಡಿ, 49 ರುಪೀಸು. ಇದು ಕೂಡ ತುಂಬ ಚೆನ್ನಾಗಿದೆ ಸಾಕ್ಸ್ ಕೂಡ. ಯಾಕಂದರೆ ಈ ಸಾಕ್ಸು ಹೊರಗಡೆ 100 ರುಪೀಸ್ ಇದೆ, 49ಗೆ ಎಲ್ಲೂ ಸಿಗಲ್ಲ ನಮಗೆ, 100 ರುಪೀಸ್ ಇದೆ ಇದು. ಅದನ್ನು ನಾನು 2 ಪೀಸ್ ತೊಗೊಂಡೆ. ಆಮೇಲೆ ಇದೊಂದು ಕಾಜಲ್ ತೊಗೊಂಡೆ ನಾನು, ವಾಟರ್ ಪ್ರೂಫ್ದು ಕಾಜಲ್ಲು ನೋಡಿ, 2 ತೊಗೊಂಡಿದ್ದೀನಿ ಕಾಜಲ್.
ಚೆನ್ನಾಗಿದೆ. ಇದು ಎಷ್ಟಂದರೆ 79 ರುಪೀಸ್. ಇದು 79 ರುಪೀಸ್ ಕೊಟ್ಟು ಎರಡು ಕಾಜಲ್ ತೊಗೊಂಡಿದ್ದೀನಿ. ಇದು ಚೆನ್ನಾಗಿದೆ. ನೆಕ್ಸ್ಟು ನಾನು ಇದೊಂದು ಕ್ಲಿಪ್ ತೊಗೊಂಡೆ. ನನಗೆ ಕ್ಲಿಪ್ ತುಂಬ ರಿಕ್ವೈರ್ಮೆಂಟ್ ಇತ್ತು. ಈ ರಿಕ್ವೈರ್ಮೆಂಟ್ ಇದಕ್ಕೆ ನಾನು ಕೊಟ್ಟಿದ್ದು ಬರೀ 79 ರುಪೀಸ್. ಇದು ಭಾಳ ನನಗೆ ಅವಶ್ಯಕತೆ ಇತ್ತು ಕ್ಲಿಪ್ಗಳು. ಓಪನ್ ಮಾಡಲಿಲ್ಲ ನಾನು. ಚೆನ್ನಾಗಿದೆ ಇದು. ಇದೊಂದು ಇಷ್ಟ ಆಯ್ತು ನನಗೆ. ನೆಕ್ಸ್ಟ್ ಇನ್ನೊಂದು, ಇದು ಅಷ್ಟೇ 79. ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡಿ. ಕ್ವಾಲಿಟಿ ನಾವೇನು ಮಾಡ್ತೀವಿ ಅಂದರೆ, ಇದು ಕಡಿಮೆ ಸಿಗತ್ತೆ ಅಂತೇಳಿ ನಾವು ಹೊರಗಡೆ ತೊಗೊಳ್ತೀವಿ ರೀಸನಬಲ್ ಪ್ರೈಸ್ಗೆ. ಇದೆಲ್ಲ ಚುಚ್ಚುತ್ತೆ, ಇದು ತಲೆಗೆ ಚುಚ್ಚುತ್ತೆ. ಸೊ ಹಾಗಾಗಿ ಮತ್ತು ಕ್ವಾಲಿಟಿನೂ ಚೆನ್ನಾಗಿರಲ್ಲ. ಸ್ವಲ್ಪ ಮೇಲಿಂದ ಕೆಳಗೆ ಬಿತ್ತು ಅಂದರೆ ಒಡೆದೋಗುತ್ತೆ. ಸೊ ಬೆಟರ್ ನಾವು ಒಂದು ಕ್ವಾಲಿಟಿ ತೊಗೊಳ್ಳೋದು ಒಳ್ಳೆಯದು ಅಂತ ಹೇಳಿ 79 ರುಪೀಸ್. ಯಾಕಂದರೆ ನಾನು ಹೊರಗಡೆ ಮಾರ್ಕೆಟಲ್ಲಿ ಕೇಳಿದ್ದೀನಿ, 150 ರುಪೀಸ್ ಕಡಿಮೆ ನನಗೆ ಇದು ಸಿಕ್ಕಿಲ್ಲ. 150 ರುಪೀಸ್ ಕೊಟ್ಟಿದ್ದೆ ನಾನು. ಸೊ ಹಾಗಾಗಿ ನಾನು ನೋಡಿಬಿಟ್ಟೆ ನಾನು ಪರ್ಚೇಸ್ ಮಾಡಿದೆ ಅದನ್ನು. ನೆಕ್ಸ್ಟ್ ನಾನು ಒಂದು ಲಿಪ್ ಬಾಮ್ ತೊಗೊಂಡೆ. ಇದು ಬಂದುಬಿಟ್ಟು mint lip balm, 49 rupees ಇದು. 49 ರುಪೀಸು. ಇದು ಚೆನ್ನಾಗಿದೆ. ನೆಕ್ಸ್ಟು ಒಂದು ನಾನು ನನ್ನ ಮಗಳಿಗೋಸ್ಕರ ಇದನ್ನು ತೊಗೊಂಡೆ. ನೋಡ್ಬೋದು ನೀವು ಎಷ್ಟು ಕ್ಯೂಟಾಗಿದೆ ಅಲ್ಲ. ಇದು ನೋಡಿ ಎಷ್ಟು ಕ್ಯೂಟಾಗಿದೆ, ಹೀಗೆ ಎಷ್ಟು ಕ್ಯೂಟಾಗಿದೆ ನೋಡಿ. ನನ್ನ ಮಗಳಿಗೆ ಹಾಕ್ತೀನಿ ನಾನಿದು, ಹಾಕ್ದಾಗ ತೋರಿಸ್ತೀನಿ ನಾನು ನಿಮಗೆ ಅವಳಿಗೆ. ಇದು ಸ್ಟಾರ್. ಸೊ ಇದು ನನಗೆ 79. ಯಾಕೆ ನಾನು ಇನ್ನೂ ಅವಳಿಗೆ ಅಷ್ಟು ಚಿಕ್ಕದಿದೆ ಮಗು ಅದು, ಬಟ್ ಈಗಲೇ ಅವಶ್ಯಕತೆ ಇರಲಿಲ್ಲ, ಆದರೂ ನಾನು ತೊಗೊಂಡೆ. ಕಾರಣ ಎಷ್ಟಂದರೆ ಒಂದೊಂದು ಥಿಂಗ್ಸ್ಗಳು ನಮಗೆ ಬೇಕಾದಾಗ ಅದು ಸಿಗಲ್ಲ, ಸೇಲ್ ಆಗಿಬಿಟ್ರೆ ಮತ್ತೆ ರಿಪೀಟ್ ಹೊಸ ಹೊಸದು ಬರ್ತಾ ಇರುತ್ತೆ. ಸೊ ಹಾಗಾಗಿ ನಮ್ಗೆ ಇಷ್ಟ ಆಯ್ತು ಅಂದರೆ ತೊಗೊಂಡ್ಬಿಡ್ಬೇಕು, ಮತ್ತೆ ನಮಗೆ ಸಿಗಲ್ಲ. ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆ ನಂಗಲ್ಲಿ. ಹಾಗಾಗಿ ನಂಗೆ ಇದು ಇಷ್ಟ ಆಯ್ತು ಅಂದರೆ ಇಮಿಡಿಯೇಟ್ ನಾನು ಪರ್ಚೇಸ್ ಮಾಡಿಬಿಟ್ಟೆ. ನಿಧಾನ ಆದ್ರೂ ಅಡ್ಡಿಲ್ಲ, ಆಮೇಲೆ ಹಾಕೋಣ ಅವಳಿಗೆ ಅಂತ. ಇದೊಂದು ಪರ್ಫ್ಯೂಮ್ ನಂಗೆ ತುಂಬ ಇಷ್ಟ ಆಯಿತು, ಯಾವನಂತ ಮಂದಿದು. ಸೊ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ತೊಗೊಂಡೆ. ಇದು ಆಫರ್ ಬಿಟ್ಟಿದ್ರಲ್ಲಿ ಇದು 299 ರುಪೀಸ್ ಇದಕ್ಕೆ ಆಫರಿಗೆ. ಪ್ಯಾಕ್ ಓಪನ್ ಮಾಡಿಲ್ಲ ನಾನು. 299 ರುಪೀಸ್. ಚೆನ್ನಾಗಿದೆ ಇದು, ಒಳ್ಳೆ ಫ್ರಾಗ್ರೆನ್ಸ್ ಇತ್ತು, ನಂಗೆ ಇಷ್ಟ ಆಯಿತು. ಸೊ ಹಾಗಾಗಿ ಇದೊಂದು ನಾನು ಪರ್ಚೇಸ್ ಮಾಡಿದೆ. ನೆಕ್ಸ್ಟ್ ನಾನು ಮತ್ತೆ ತೊಗೊಂಡಿದ್ದು, ಅಲ್ಲಿ ತುಂಬ ಥಿಂಗ್ಸ್ಗಳಿದೆ, ತುಂಬ ನಿಮಗೆ ಮೇಕಪ್ ಐಟಮ್ಸ್ಗಳೆಲ್ಲ ಇದೆ. ಇದೊಂದು ಡೀಪ್ ಕ್ಲೆನ್ಸಿಂಗ್ ಒಂದು, ಇದೊಂದು ಮಾಸ್ಕ್, ವಿಟಮಿನ್ ಸಿ ಇದೊಂದು ಮಾಸ್ಕ್ ತೊಗೊಂಡೆ. ಮತ್ತು ಡೌನ್ ಟು ಚಿಲ್ ಲಿಪ್ ಇದೊಂದು ಮಾಸ್ಕ್. ಎಮರ್ಜೆನ್ಸಿಗೆ ನಮಗೆಲ್ಲೋ ಹೋಗಬೇಕು, ಅರ್ಜೆಂಟಿಗೆ ಬೇಕು ಅಂದರೆ ಸೊ ಬೆಟರ್ ನಾವು ಯೂಸ್ ಮಾಡ್ಕೊಳ್ಳೋಕ್ಕೆ. ಇದು ಮೂರು ತೊಗೊಂಡೆ ನಾನು. ಇನ್ನೂ ಇದನ್ನು ಯೂಸ್ ಮಾಡಿಲ್ಲ. 49 ರುಪೀಸ್ ಇದು. ಇದು 49, ಇದು 49, ಇವೆಲ್ಲ 49ಸೇ.
ಸೊ ಇದಿಷ್ಟು ತೊಗೊಂಡಿದ್ದೀನಿ. ಗ್ಲೋ ಮಾಸ್ಕ್ ಅಂತ ಒಂದ್ಸತಿ ಟ್ರಯಲ್ ಮಾಡೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಇದು ಕೂಡ ನಾನು ವಿಡಿಯೋ ಮಾಡ್ತೀನಿ ಹೇಗಿದೆ ಅಂತ ಹೇಳಿ ನೋಡೋಕ್ಕೆ. ನೆಕ್ಸ್ಟ್ ನಾನು ಇದೊಂದು ಐಬ್ರೋ ಪೆನ್ಸಿಲ್. ಐಬ್ರೋ ಪೆನ್ಸಿಲ್ ತುಂಬ ಇಷ್ಟ ಆಯ್ತು ನನಗೆ. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ತುಂಬ ಚೆನ್ನಾಗಿದೆ. ಜಸ್ಟ್ ನೋಡಿ ಬ್ರಷ್ ಯಾವ ಥರ ಇದೆ ನೋಡಿ, ಬ್ರಷ್ ಕಾಣುತ್ತೆ. ಇಲ್ಲಿ ನಾನು ಬರಿತೀನಿ. ನಾನು ನೋಡಿ, ನಾನು ಇನ್ನೊಂದು ಸತಿ ಬರಿತೀನಿ. ಇಲ್ಲಿ ನೋಡಿ, ಕ್ಲೀನಾಗಿ ಐಬ್ರೋ ಪೆನ್ಸಿಲ್. ನಾವು ಯಾವುದಾದ್ರು ಒಂದು ಚೈನೀಸ್ ಅವ್ರದ್ದು ವಿಡಿಯೋಸ್ ನೋಡ್ತಾ ಇರ್ತೀವಿ, ಹಿಂಗೆ ಅವ್ರು ಬೇಗ ಪಟ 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 ರೆಡಿ ಆಗಿಬಿಡ್ತಾರೆ ಫಾಸ್ಟಾಗಿ. ಏನೋ ಪೆನ್ಸಿಲಲ್ಲಿ ಬರ್ಕೊಂಡು ಮೇಕಪ್ ಮಾಡ್ಕೊಂಡು ಹಿಂಗೆ ವಾವ್ ಇದು ಸೂಪರ್ ಆಗಿದೆ ಅಲ್ಲ ಅಂತ ಆ ಥರ ಎಲ್ಲ ಅನಿಸ್ತಾ ಇರುತ್ತೆ ನಮ್ಗೊಂದೊಂದು. ಸೊ ಇದು ಬ್ರಷ್ ನಂಗೆ ತುಂಬ ಇಷ್ಟ ಆಯಿತು. ಅದೇ ಥರ ಅನ್ನಿಸ್ತು ನಂಗೆ ಇದು ಬ್ರಷ್ಷು. ನೋಡಿ ನಾನು ಇಲ್ಲಿ ಬರಿತೀನಿ. ಇಲ್ಲಿ ನೋಡಿ ಬ್ರಷ್ ಐಬ್ರೋಸ್ ಈ ಲೈನ್ ನೋಡಿ, ತುಂಬ ನೀಟಾಗಿ ಬರ್ಕೋಬೇಕಷ್ಟೆ. ಚೆನ್ನಾಗಿದೆ ಮಾತ್ರ, ನಂಗೆ ತುಂಬ ಇಷ್ಟ ಆಯ್ತು ಇದು. ಇಲ್ಲಿ ನೋಡಿ, ಐಬ್ರೋಸ್ ಇಲ್ಲ ಅನ್ನೋರಿಗೆ ಪೂರ್ತಿ ಐಬ್ರೋಸೇ ಇರಲ್ಲ ಒಬ್ಬೊಬ್ಬರಿಗೆ. ಮತ್ತು ಈ ಲೇಡೀಸ್ಗಳು ಒಬ್ಬೊಬ್ಬರು ಪಾರ್ಲರ್ಗೆ ಹೋಗಕ್ಕೆ ಇಷ್ಟ ಇರಲ್ಲ, ಅವ್ರಿಗೆ ಐಬ್ರೋ ಪೆನ್ಸಿಲ್ ಬರ್ಕೊಳಕ್ಕೆ ಚೆನ್ನಾಗಿ ಕಾಣ್ತಿರಲ್ಲ, ಅಂಥವ್ರು ಇದನ್ನು ಯೂಸ್ ಮಾಡೋದು ಬೆಸ್ಟು. ರಿಯಲ್ ಐಬ್ರೋಸ್ ಥರ ಕಾಣುತ್ತೆ. ನಾನು ಬ್ರೌನ್ ಕಲರ್ ಯೂಸ್ ಮಾಡ್ತೀನಿ. ಫುಲ್ ಬ್ಲ್ಯಾಕ್ ಮಾಡಿದ್ರೆ ತುಂಬ ಓವರಾಗಿ ಕಾಣುತ್ತೆ ಅಂತ ಬ್ರೌನ್ ಕಲರ್ ತೊಗೊಂಡೆ. ಇದು ಬಂದುಬಿಟ್ಟು 199 ರುಪೀಸು. ಫಸ್ಟ್ ಟೈಮ್ ನಾನು ಇದು ಯೂಸ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಾನು ಇದು ಯೂಸ್ ಮಾಡಿರಲಿಲ್ಲ, ನೋಡೋಣ ಹೇಗಿರುತ್ತೆ ಅಂತ. ಐಬ್ರೋ ಪೆನ್ಸಿಲ್ ಇದು ತುಂಬ ಚೆನ್ನಾಗಿದೆ ಅಂತ ನೋಡಿದೆ ಇಲ್ಲಿ ರಿವ್ಯೂ ಎಲ್ಲ, ಹಾಗಾಗಿ ಇಷ್ಟ ಆಯಿತು, ಇದೊಂದು ತೊಗೊಂಡೆ. ನೆಕ್ಸ್ಟು ನಾನು ಮತ್ತೇನು ತೊಗೊಂಡೆ, ಇದೊಂದು nail polish collection ಸೂಪರಾಗಿದೆ ಅಲ್ಲಿ. ಈ ಕಲರ್ ನಂಗೆ ತುಂಬ ಇಷ್ಟ ಆಯಿತು. ಇದಕ್ಕೆ ನಾನು ಕೊಟ್ಟಿರೋದು 79 ರುಪೀಸ್, 79 ರುಪೀಸ್ ಕೊಟ್ಟಿದ್ದೀನಿ ಇದಕ್ಕೆ. ನೆಕ್ಸ್ಟು ಇದೊಂದು ಲಿಪ್ ಲೈನರ್, ಮತ್ತು ಇದು ಒಂದು ಲಿಪ್ಸ್ಟಿಕ್. ಈ ಲಿಪ್ಸ್ಟಿಕ್ಕು ನಂಗೆ ಇಷ್ಟ ಆಯಿತು. ಅಲ್ಲಿ ಟ್ರಯಲ್ಸ್ ಇಟ್ಟಿರ್ತಾರೆ, ಅಲ್ಲಿ ನಿಮಗೆ ಟ್ರಯಲ್ ಮಾಡಿ ತೊಗೋದು. ಇದಕ್ಕೆ 149 ರುಪೀಸ್ ಕೊಟ್ಟೆ. ಇದು ಬಂದುಬಿಟ್ಟು 99 ರುಪೀಸು. ನೆಕ್ಸ್ಟು ಒಂದು ರಿಮೂವರ್, ಇದು ಕೂಡ ಕ್ವಾಲಿಟಿ ಇದೆ, ಇದು ಕೂಡ 79 ರುಪೀಸ್. ಸ್ವಲ್ಪ ರಿಮೂವರ್ ಎಲ್ಲ ಸ್ವಲ್ಪ ಕ್ವಾಲಿಟಿದು ತೊಗೊಳ್ಳೋದು ಒಳ್ಳೇದು ಅನ್ಕೋತೀನಿ, ಯಾಕಂದರೆ ನೇಲಿಗೆ ಅಪ್ಲೈ ಮಾಡ್ತೀವಲ್ಲ, ಸೊ ಅದೊಂದು ತೊಗೊಳ್ಳೋದು ಅನ್ನೋದೇ. Zudio shopping ತುಂಬ ಖುಷಿ ಆಯ್ತು ನನಗೆ. ರೀಸನಬಲ್ ಪ್ರೈಸಸ್ಸು ಇದೆ ಅನ್ನಿಸ್ತು.
ಬಟ್ ಇದು ಮೇಕಪ್ದೆಲ್ಲ ನಾನು ಒಂದ್ಸತಿ ಅಪ್ಲೈ ಮಾಡಿದಾಗ ನಾನು ನಿಮಗೆ ವಿಡಿಯೋ ಮಾಡಿದಾಗ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಒಂದು ಸತಿ ನೀವು Zudio ವಿಸಿಟ್ ಮಾಡಿ ಹೇಗಿದೆ ಎಕ್ಸ್ಪೀರಿಯೆನ್ಸು ಅಂತ ನೋಡಿ. ಯಾಕಂದರೆ ಒಂದೆರಡು ಬಟ್ಟೆಗಳು ತೊಗೋಬೋದು, ಮತ್ತು ಅದು ರಿಟರ್ನ್ ಮಾಡೋಕ್ಕೆ ನಮಗೆ 1 ವೀಕ್ ಟೈಮ್ ಇರುತ್ತೆ. ನಾವು ಎಷ್ಟೇ ಶಾಪಿಂಗ್ ಮಾಡಿದ್ರು ಕೂಡ ಅವ್ರು ಬ್ಯಾಗ್ ಕೊಡಲ್ಲ, ಬ್ಯಾಗಿಗೆ 12 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ನೀವು ಬ್ಯಾಗ್ ತೊಗೊಂಡೋಗೋದು ಒಳ್ಳೆಯದು ಒಂದನೇದು. ಎರಡನೇದು, ನಮಗೆ 1 ವೀಕ್ ಟೈಮ್ ಇರುತ್ತೆ, 1 ವೀಕ್ ಟೈಮ್ ಇರುತ್ತೆ. ಮತ್ತು ನೀವು ಏನೇ ಪರ್ಚೇಸ್ ಮಾಡಿದ್ರು, ಎಷ್ಟೇ ಬಟ್ಟೆಗಳು ಪರ್ಚೇಸ್ ಮಾಡಿದ್ರು ಯಾವುದೇ ಡಿಸ್ಕೌಂಟ್ ಇರಲ್ಲ, ಅದೇ ಡಿಸ್ಕೌಂಟು, ಅದು ಏನು ಪ್ರೈಸ್ ಇರುತ್ತೆ ಅದೇ ಡಿಸ್ಕೌಂಟ್ ಇರುತ್ತೆ. ರಿಟರ್ನ್ ಅವೈಲಬಲ್ ಇದೆ, ರಿಟರ್ನ್ಗೆ ಅವೈಲಬಲ್ ಇದೆ, ಏನು ತೊಂದರೆ ಇಲ್ಲ. ಸೊ ನೀವು ಹೋಗ್ಬೋದು. ಅಲ್ಲಿ ಪಾರ್ಕಿಂಗ್ ಫೆಸಿಲಿಟೀಸ್ ಕೂಡ ಇದೆ ಡೌನಲ್ಲಿ. ನಾನು ಹೇಳ್ತಿರೋದು JP Nagar 8 ಫೇಸಲ್ಲಿರೋದು, ಅಲ್ಲಿ ಹೇಳ್ತಾ ಇರೋದು ನಾನು. ಸೊ ತುಂಬ ಚೆನ್ನಾಗಿದೆ, ಅಲ್ಲಿ ಹೋಗ್ಬೋದು, ನೋಡ್ಬೋದು. ಒಂದ್ಸತಿ ವಿಸಿಟ್ ಮಾಡಿ Zudio ಗೆ. I like Zudio shopping, ನಂಗೆ ತುಂಬ ಖುಷಿ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. Bye, take care guys.